ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ತೆಲಿಗಿ ಹೋಬಳಿಯ ವ್ಯಾಪ್ತಿಯ ತುಂಗಭದ್ರಾ ನದಿಯ ತೀರದಲ್ಲಿ ಹಲವಾಗಲು ಗ್ರಾಮದ ರಾಗಿಹೊಳಿ ಪ್ರದೇಶದಲ್ಲಿ ಮಕರ ಸಂಕ್ರಮಣ ಅಂದರೆ ಸುಗ್ಗಿಯ ಹಬ್ಬ, ರೈತರ ಹಬ್ಬ, ಸಡಗರ ಸಂಭ್ರಮ ಎಲ್ಲೆಲ್ಲೋ. ಈ ಹಬ್ಬವನ್ನು ಭಾರತದ ಅತ್ಯಂತ ವೈವಿಧ್ಯಮಯ ರೀತಿಯಲ್ಲಿ ಆಚರಿಸುವುದನ್ನು ನಾವು ನೋಡುತ್ತೇವೆ. ವೈವಿಧ್ಯತೆಯಲ್ಲಿ ಏಕತೆಯೇ ಭಾರತದ ಜೀವಾಳ. ಎಂಪಿ ರವೀಂದ್ರ ಪ್ರತಿಷ್ಠಾನ ಹರಪನಹಳ್ಳಿ ತಾಲೂಕಿನಲ್ಲಿ ಮಕರ ಸಂಕ್ರಮಣವನ್ನು ಜನ ಜಾತ್ರೆಯಾಗಿ ಜನಪದ ಸಂಭ್ರಮದೊಂದಿಗೆ ಆಚರಿಸುವುದನ್ನು ತಾವೆಲ್ಲ ನೋಡಿದ್ದೀರಿ. ಪ್ರತಿ ವರ್ಷದಂತೆ 2024ರ ಮಕರ ಸಂಕ್ರಮಣವನ್ನು ಜನವರಿ 15ನೇ ತಾರೀಖು ಸೋಮವಾರದಂದು ತುಂಗಭದ್ರಾ ನದಿಯ ತೀರದಲ್ಲಿ
ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಜನಪದ ನೃತ್ಯ ಹಾಗೂ ಸಂಗೀತ ಕಾರ್ಯಕ್ರಮವನ್ನು ಹೂವಿನಹಡಗಲಿಯ ಜನಪದ ಕಲಾವಿದ ಕೆಸಿ ಪರಶುರಾಮ್ ಅಂಗೂರ್ ಮತ್ತು ತಂಡದವರು ಜನಪದ ಗೀತೆಗಳನ್ನು ಹಾಡಿ ರಂಜಿಸಿದರು. ಈ ಕಾರ್ಯಕ್ರಮಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಕಾರ್ಯಕ್ರಮಕ್ಕೆ ಬಂದಂಥ ಮಹಿಳೆಯರಿಗೆ ಹಬ್ಬದ ಸವಿ ನೆನಪಿಗಾಗಿ ಸೀರೆ, ತಾಂಬೂಲ ಮತ್ತು 2023ರ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧಿಸಿ ಜಯಗಳಿಸಿದ್ದರ. ಆದರೆ ಅವರ ಚಿಹ್ನೆಯನ್ನು ಇಂದು ನೆನಪಿಸಿಕೊಂಡರು. ಅದೇ ರೀತಿ ಬಂದ ಎಲ್ಲ ಮಹಿಳೆಯರಿಗೆ ವೆನಿಟಿ ಬ್ಯಾಗನ್ನು ನೆನಪಿನ ಕಾಣಿಕೆಯಾಗಿ ವಿತರಿಸಲಾಯಿತು. ಸಂಕ್ರಾಂತಿ ಹಬ್ಬ ಭೋಜನ ಸವಿಯಬೇಕೆಂದರೆ ತಾವು ಒಂದು ಬಾರಿಯಾದರೂ ತುಂಗಭದ್ರಾ ತೀರದಲ್ಲಿ ಆಯೋಜಿಸುವ ಮಕರ ಸಂಕ್ರಾಂತಿ ಹಬ್ಬವನ್ನು ನೋಡಲೇಬೇಕು. ಹರಪನಹಳ್ಳಿ ತಾಲೂಕಿನಲ್ಲಿ ಒಂದು ಮಾತು ಗುಸುಗುಸು ಪಿಸುಪಿಸು ಹರಿದಾಡುತ್ತಿತ್ತು. ಹಿಂದೆ ಅಧಿಕಾರ ಇದ್ದಿಲ್ಲ, ಹಂಗಾಗಿ ಸಂಕ್ರಾಂತಿ ಹಬ್ಬವನ್ನು ನದಿ ತೀರದಲ್ಲಿ ಮಾಡಿದ್ದರು. ಆದರೆ ಈ ಬಾರಿ ಅಧಿಕಾರ ಇದೆ, ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡುವುದಿಲ್ಲ ಎಂಬ ಮಾತು ಕೇಳಿಬರುತ್ತಿತ್ತು. ಸ್ವಾಮಿ, ಇವರು ದಿವಂಗತ ಎಂಪಿ ಪ್ರಕಾಶರ ಮಗಳು ಎಂಬುದನ್ನು ಮೊದಲು ಅರಿಯಿರಿ. ಇವರು ನಂಬಿಕೆ ಮತ್ತು ವಿಶ್ವಾಸ ದ್ರೋಹಿಯಲ್ಲ. ಇವರು ಹಣ ಅಧಿಕಾರ ಮಾಡಲಿಕ್ಕೆ ರಾಜಕೀಯಕ್ಕೆ ಬಂದವರಲ್ಲ, ಜನರ ಸೇವೆಗಾಗಿ ಬಂದವರೆಂಬುದನ್ನು ಮೊದಲು ಅರಿಯಿರಿ. ಈ ಕಾರ್ಯಕ್ರಮದ ಕುರಿತು ಶಾಸಕರ ಆಪ್ತ ಸಹಾಯಕನಾದ ಮತ್ತೂರು ಬಸವರಾಜ್ ಅವರ ಮಾತುಗಳನ್ನು ಆಲಿಸಿ.
ಹೆಂಗೆಲ್ಲ.
ಇವತ್ತೇನು ಈ ದಿನ ಪ್ರತಿ ವರ್ಷದಂತೆ ಆರನೇ ಬಾರಿಗೆ ಹಲವಾಗಲ ಗ್ರಾಮದ ರಾಗಿಹೊಳೆ ಹತ್ರ ನಾವು ಅದ್ಧೂರಿಯಾಗಿ ಇವತ್ತು MP Lata Mallikarjuna ಅವರ ನೇತೃತ್ವದಲ್ಲಿ ಸಂಕ್ರಾಂತಿಯನ್ನು ಆಚರಣೆ ಮಾಡಿದ್ದೇವೆ. ಆ ಆಚರಣೆಗೆ ಎಲ್ಲ ಮೂಲೆ ಮೂಲೆಯಿಂದ ಜನ ಬಂದು ಅವ್ರ ಜೊತೆ ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಜೊತೆಗೆ ಯಾವತ್ತೂ ನಾವು ಇರ್ತೇವೆ ಅನ್ನೋದ್ರ ಮುಖಾಂತರ ಇವತ್ತು ಆ ಜನ ತೋರಿಸ್ಕೊಟ್ಟಿದ್ದಾರೆ. ಸಡಗರ ಸಂಭ್ರಮದಿಂದ ಎಲ್ಲ ಜನನೂ ಖುಷಿಯಿಂದ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಈ ಆಚರಣೆಗೆ ಬಂದಂಥ ಎಲ್ಲರಿಗೂ ನಮ್ಮ MP Ravindra ಪ್ರತಿಷ್ಠಾನದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಇವತ್ತು ಬಂದವ್ರಿಗೆ ಏನೇನು ವಿತರಣೆ ಮಾಡಿದ್ರಿ?
ಏನಿಲ್ಲ, ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ವಿ. ಎಲ್ಲ ಉತ್ತರ ಕರ್ನಾಟಕದ ಊಟದ ವ್ಯವಸ್ಥೆ ಮಾಡಿ ಬಂದಂಥ ಮಹಿಳೆಯರಿಗೆ ಇವತ್ತೇನು ನಮ್ಮ ಲತಾ ಮೇಡಮ್ ಅವರು ಒಂದು ಅದ್ಧೂರಿಯಾಗಿ ಒಂದು ಪಕ್ಷೇತರದ ಅವರ ಚಿಹ್ನೆ ಗುರುತು ವೆನಿಟಿ ಬ್ಯಾಗ್ ಆಗಿತ್ತು. ಅದನ್ನು ಜನಗಳ ಒಂದು ಅವರು ನಮ್ಮನ್ನ ಮತದಾನ ಮುಖಾಂತರ ಆರಿಸಿ ಕಳಿಸಿದ್ರು. ಅದಕ್ಕೆ ಅವರು ಚಿರಋಣಿ ಆಗಲಿ ಅಂದು ಇವತ್ತು ಈ ಸಂದರ್ಭದಲ್ಲಿ ಅವರಿಗೆ ಅವ್ರ ಬ್ಯಾಗ್ ಸಿಂಬಲ್ ಏನಿತ್ತು ಅದನ್ನು ನಾವು ವಿತರಣೆ ಮಾಡಿದ್ದೇವೆ ಎಲ್ಲ ಮಹಿಳೆಯರಿಗೆ.